ಅವಿದ್ಯೆಯಲ್ಲಿ ಕೊನೆಯ ಅಂಶ ಅಭಿನಿವೇಶ. ಮರಣದ ಬಗ್ಗೆ ವಿಪರೀತವಾದ ಭಯವಿದ್ದಾಗ ಅದು ಮನುಷ್ಯನನ್ನ ಮಾಯಾವಲಯದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಹಾಗೆ ಮಾಡುತ್ತೆ. ಹುಟ್ಟಿದ ಪ್ರತಿಯೊಂದಕ್ಕೂ ಮರಣ ತಪ್ಪೋದಿಲ್ಲ. ಇದು ಪ್ರಕೃತಿ ಧರ್ಮ. ಜನನ ಮರಣ ಅನ್ನುವುದು ಕೇವಲ ಶರೀರ, ಮನಸ್ಸು, ಅನುಭವಗಳನ್ನು ಮಾತ್ರವೇ ಪ್ರಭಾವಿಸಲು ಸಾಧ್ಯ, ಆತ್ಮವನ್ನು ಅಲ್ಲ. ಆತ್ಮ ಒಂದೇ ಸತ್ಯವಾದುದು. ಅದಕ್ಕೆ ಶರೀರದ ಮೇಲೆ ಮಮಕಾರವಾಗಲಿ, ಮನಸ್ಸಿನೊಂದಿಗೆ ಅನುಬಂಧವಾಗಲಿ ಇರೋದಿಲ್ಲ. ಆತ್ಮ ಶಾಶ್ವತವಾದುದು, ಆತ್ಮವೇ ನಿತ್ಯವಾದುದು. ನಿಮ್ಮಲ್ಲಿ ತುಂಬ ಜನ ಜೀವನವು ಉಂಟು ಮಾಡೋ ಅನುಭವಗಳಾದ ಇಷ್ಟಗಳು, అయిಷ್ಟಗಳು, ಬಂಧಗಳು, ಬಾಂಧವ್ಯಗಳು, ವಿದ್ಯೆ, ಪದೋನ್ನತಿಗಳು ಇಂಥವುಗಳಿಗೆಲ್ಲ ತುಂಬ ಅಟ್ಯಾಚ್ ಆಗಿ ಹೋಗ್ತೀರ. ಇವುಗಳ ಕಾರಣದಿಂದ ಹುಟ್ಟೋ ಕೋರಿಕೆಗಳು, ಕೋರಿಕೆಗಳಿಂದ ಉಂಟಾಗೋ ಸುಖ ದುಃಖಗಳನ್ನು ಅನುಭವಿಸ್ತಾ ಜೀವನ ಪ್ರಯಾಣ ಅಶಾಶ್ವತ ಅನ್ನೋ ಸತ್ಯವನ್ನು ಮರೆತು ಹೋಗ್ತೀರ. ನಿಮ್ಮಲ್ಲಿರುವ ಸರಿಯಿಲ್ಲದ ಕೋರಿಕೆಗಳೇ ನಿಮ್ಮ ಶತ್ರುಗಳು. ಇವೇ ನಿಮ್ಮನ್ನ ತಪ್ಪು ಮಾಡೋ ಹಾಗೆ ಮಾಡುತ್ತವೆ. ಇವು ಹೆಚ್ಚಾಗಿ ಸರಿಯಿಲ್ಲದ ಕರ್ಮಗಳಿಗೆ ದಾರಿ ಮಾಡಿ ಕೊಡುತ್ತವೆ. ನಿಜವಾಗಿಯೂ ಮರಣ ಭಯ ಅಂದರೆ ಅಭದ್ರತೆಯಿಂದ ಜೀವಿಸುವುದೇ. ಆದರೆ ಆಧ್ಯಾತ್ಮಿಕತೆಯಲ್ಲಿ ಬೆಳವಣಿಗೆ ಇರುವ ವ್ಯಕ್ತಿ ಇದಕ್ಕೆ ಭಿನ್ನವಾಗಿ ಜೀವಿಸುತ್ತಾನೆ. ಸುಖ ದುಃಖಗಳಿಗೆ ಅತೀತವಾಗಿ ಇರುತ್ತಾ ಕೂಡ ಜೀವನವನ್ನು ಸಾಧಿಸುತ್ತಾನೆ. ಸಾಧನೆ ಧರ್ಮಾಚರಣೆಯ ಜೊತೆಗೆ ಸೇವೆಗೆ ಕೂಡ ತನ್ನ ಜೀವಿತವನ್ನು ಅಂಕಿತ ಮಾಡ್ತಾನೆ. ಆಧ್ಯಾತ್ಮಿಕ ವ್ಯಕ್ತಿಗೆ ಜೀವನದ ಬಗ್ಗೆ ಖಂಡಿತ ಅವಗಾಹನೆ ಇರುತ್ತೆ. ಮರಣವನ್ನು ಕೂಡ ಎಷ್ಟೋ ಆನಂದದಿಂದ ಆಹ್ವಾನಿಸಿ ಸ್ವೀಕರಿಸ್ತಾನೆ. ಸುಷುಮ್ನಾ ಕ್ರಿಯಾಯೋಗಿಗಳೆಲ್ಲರೂ ಆತ್ಮಜ್ಞಾನದಿಂದ ಸರಿಯಾದ ಅವಗಾಹನೆಯಿಂದ ತಪ್ಪದೇ ಜೀವಿಸುತ್ತಾರೆ ಅಂತ ನಾನು ಖಚಿತತೆಯಿಂದ ಹೇಳಬಲ್ಲೆನು. ಮಂಗಳಂ, ನಿತ್ಯ ಶುಭ ಮಂಗಳಂ.